Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಬ್ರಾಯ್ಲರ್ ಮರಿಗಳು ಬರುವ ದಿನ, ಹಾಗೆ ಅವಕ್ಕೆ ಏನೆಲ್ಲ ಮಾಡಬೇಕು, ಹೇಗೆ ನಾವು ಮರಿಗಳನ್ನು ರಿಸೀವ್ ಮಾಡಿಕೊಂಡು ಶೆಡ್ ಒಳಗಡೆ ಬಿಟ್ಕೊಳ್ತೀವಿ, ಇದರ ಬಗ್ಗೆ ಎಲ್ಲ ನಾನು ತಿಳಿಸಿಕೊಡ್ತೇನೆ. ಈಗ ಮರಿಗಳು ಬರುವ ಮೊದಲೇ ನಾವು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಅವುಗಳಿಗೆ ಬೇಕಾಗುವ ನೀರು, ಹಾಗೆ ಫೀಡಿನ ವ್ಯವಸ್ಥೆ, ಅದರ ಬೆಡ್ಡು, ಹಾಗೆ ಬೆಡ್ಡಿಗೆ ಪೇಪರ್ ಹೊದಿಕೆ ಎಲ್ಲವನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ಸಮ್ಮರಲ್ಲಿ ಡೇ ಟೈಮ್ ಮರಿಗಳು ಬರುವುದಾದರೆ ಬ್ರೂಡರನ್ನು ಆನ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆಂತೇಳಿದರೆ ವಿಪರೀತವಾದಂಥ ಸೆಕೆ ಇರೋದ್ರಿಂದ ಬ್ರೂಡರಿನ ಅವಶ್ಯಕತೆ ಇರೋದಿಲ್ಲ. ಈ ಫೆಬ್ರವರಿಯಿಂದ ಮೇ ತನಕ ಏನು ಕೋಳಿ ಸಾಕಾಣಿಕೆ ಇದೆ ಬ್ರಾಯ್ಲರಿದು, ಅಂದರೆ ಬ್ರೂಡಿಂಗನ್ನು ತುಂಬ ಈಸಿಯಾಗಿ ನಾವು ಮಾಡ್ಬೋದು. ಅಂಥ ದೊಡ್ಡ ಸವಾಲೇನು ನಮಗೆ ಇಲ್ಲಿ ಕಂಡುಬರೋದಿಲ್ಲ. ಈ ಸಮ್ಮರ್ ಸೀಸನಲ್ಲಿ ಬ್ರೂಡಿಂಗ್ ಫೇಲಿಯರ್ ಆಗುವುದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಬಿಸಿಲಿನ ತಾಪಮಾನ ಅಧಿಕವಾಗಿರೋದ್ರಿಂದ ಮರಿಗಳಿಗೆ ಬೇಕಾದಷ್ಟು ಶಾಖ ಸಲೀಸಾಗಿ ಸಿಗ್ತದೆ. ಆ ಕಾರಣದಿಂದ ಬ್ರೂಡಿಂಗ್ ಫೇಲಿಯರ್ ಆಗೋದಿಲ್ಲ. ಆ ಕಾರಣದಿಂದ ನಾವು ಡೇ ಟೈಮಲ್ಲಿ ಅವಕ್ಕೆ ಮರಿ ಬಂದ ಜೀರೋ ಡೇ ಆಗಲಿ ಅಥವಾ first day, second day, third day, ಯಾವ ಕಾರಣಕ್ಕೂ ಹಗಲಿನ ಟೈಮಲ್ಲಿ ನಾವು ಬ್ರೂಡಿಂಗ್ ವ್ಯವಸ್ಥೆ ಅವಶ್ಯಕತೆ ಇರುವುದೇ ಇಲ್ಲ ಮರಿಗಳಿಗೆ. ಏನಿದ್ದರೂ ನೈಟ್ ಒಂದು ಏಳು ಏಳು ಗಂಟೆ ನಂತರ, ಅಂದರೆ ಜೀರೋ ಡೇ ಆದರೆ ಏಳು ಗಂಟೆಗೆ ಬ್ರೂಡಿಂಗನ್ನು ಆನ್ ಮಾಡ್ಬೋದು. ಇನ್ನು ದಿನ ಕಳೆದಂತೆ ಲೇಟ್ ನೈಟು ಬ್ರೂಡಿಂಗ್ ಆನ್ ಮಾಡಿದರೆ ಅವುಗಳಿಗೆ ಸಾಕಾಗ್ತದೆ. ಇನ್ನು ಕರ್ಟೈನ್ ವ್ಯವಸ್ಥೆ ಅಂತ ಹೇಳಿದರೆ, ಈಗ ಮರಿ ಬರುವ ದಿನ ಅಂದರೆ ಜೀರೋ ಹಗಲಿನ ಟೈಮಲ್ಲಿ ಮರಿ ಬರೋದಾದರೆ ಡೈರೆಕ್ಟ್ ನಾವು ಬೆಳಿಗ್ಗೆ ಬೇಗ ಬರೋದಾದರೆ ಕರ್ಟೈನನ್ನು ಕ್ಲೋಸ್ ಮಾಡಿರಬೇಕು. ಇನ್ ಕೇಸ್ ಎಲ್ಲಾದರೂ ಹತ್ತು ಗಂಟೆ, ಬೆಳಿಗ್ಗೆ ಹತ್ತು ಗಂಟೆ ನಂತರ ಮರಿಗಳು ಬರುವ ಸಂಭವ ಇದ್ದರೆ ಅವಾಗ ನಾವು ಕರ್ಟೈನ್ ಕರ್ಟೈನನ್ನು ಕೂಡ ಓಪನ್ ಆಗಿ ಇಡಬೇಕಾಗ್ತದೆ. ಯಾಕೆಂತೇಳಿದರೆ ಅತ್ತೆ ಬಿಸಿಲಿನ ತಾಪ ತುಂಬ ಅಧಿಕವಾಗಿರೋದ್ರಿಂದ ಮರಿಗಳು ಸ್ಟ್ರೆಸ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಕರ್ಟೈನನ್ನು ಕೂಡ ನಾವು ಓಪನ್ ಆಗಿ ಇಟ್ಟರು ಏನೂ ಮರಿಗಳಿಗೆ ಸಮಸ್ಯೆ ಆಗೋದಿಲ್ಲ. ಸ್ನೇಹಿತರೆ, ಇಲ್ಲಿ ನನಗೆ ಮರಿಗಳು ರಾತ್ರಿ ಸಮಯದಲ್ಲಿ ಬರೋದ್ರಿಂದ ಈಗ ಬರುವ ಒಂದು ಹತ್ತು ನಿಮಿಷದ ಮುಂಚಿತವಾಗಿ ನಾನು ಬ್ರೂಡರನ್ನು ಆನ್ ಮಾಡಿ ಇಟ್ಕೊಂಡ್ರೆ ಇಟ್ಕೊಂಡಿದ್ದೇನೆ, ಸಾಕಾಗ್ತದೆ. ಯಾಕೆಂತ ಹೇಳಿದರೆ ಅಧಿಕ ಸೆಕೆ, ರಾತ್ರಿ ಕೂಡ ಸೆಕೆ ಇರೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ. ತುಂಬ ಒಂದು ಗಂಟೆ ಮೊದಲು ಬ್ರೂಡ್ರನ್ನು ಆನ್ ಮಾಡಬೇಕಾದಂಥ ಸಮಸ್ಯೆ ಇಲ್ಲ. ಇವಾಗ ಮರಿ ಬಂದಿದೆ, ಮರಿಯನ್ನು ಈ ಥರ ವೆಹಿಕಲಲ್ಲಿ ತಗೊಂಡು ಬರ್ತಾರೆ. ಈ ಮರಿ ಬಂದ ನಂತರ ಈ ಮರಿಗಳನ್ನು ಚೆಕ್ ಮಾಡಿ ಆಯ್ಕೆ ಮಾಡಿಕೊಂಡು ನಮ್ಮ ಶೆಡ್ಗೆ ಬಿಟ್ಟುಕೊಳ್ಳುವ ಸಂಪೂರ್ಣ ಅಧಿಕಾರ ನಮ್ಮದು. ಅಂತ ಹೇಳಿದರೆ ಇಲ್ಲಿ ತುಂಬ ವೀಕ್ ಮರಿಗಳು ಅಥವಾ ಏನಾದರೂ ಸಮಸ್ಯೆ ಇರುವ, ಅಂದರೆ ಆ್ಯಕ್ಟಿವ್ ಇಲ್ಲದ ಮರಿಗಳನ್ನು ನಾವು ರಿಜೆಕ್ಟ್ ಮಾಡ್ಬೋದು. ಹಾಗೆ ಇಲ್ಲಿ ಮರಿಗಳ ಕೌಂಟ್ ಕೂಡ ಇಂಪಾರ್ಟೆಂಟ್. ಯಾಕೆಂತ ಹೇಳಿದರೆ ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಮರಿ ಬರ್ತದೆ ಅಂತ ಹೇಳಿದರೆ ನಾವು ಅಷ್ಟನ್ನು ಕೂಡ ಕೌಂಟ್ ಮಾಡಿ ತಗೊಳ್ಳೋದು ನಮ್ಮ ಜವಾಬ್ದಾರಿ. ಇನ್ ಕೇಸ್ ಇವರು ಹಾಗೆ ಎಲ್ಲಿಯಾದರೂ ಡೈರೆಕ್ಟಾಗಿ ನಾವು ಶೆಡ್ಡಿಗೆ ಬಿಟ್ಟುಕೊಂಡ್ರೆ ಏನಾಗ್ತದೆ ಅಂತ ಹೇಳಿದರೆ, ಇನ್ ಕೇಸ್ ಎಲ್ಲಾದರೂ ಮುಂದಿನ ದಿನಗಳಲ್ಲಿ ಲಾಸ್ಟ್ ಲಿಫ್ಟಿಂಗ್ ಆಗುವ ಟೈಮಲ್ಲಿ ಕೌಂಟ್ ಮಾಡಿ ಕೂಡ ನಾವು ಕೋಳಿಗಳನ್ನು ಕೊಡಬೇಕಾಗ್ತದೆ. ಆ ಟೈಮಲ್ಲಿ ಶಾರ್ಟೇಜ್ ಬಂದರೆ ನಾವು ಫಾರ್ಮರಿಗೆ ಲಾಸ್ ಆಗ್ತದೆ. ಇಲ್ಲಿ ಎಲ್ಲಿಯಾದರೂ ನಾವು ಕೋಳಿಗಳನ್ನು ಕೊಡುವಾಗ ಎಕ್ಸೆಸ್ ಬಂದರೆ ಕಂಪನಿಯವರು ಅದಕ್ಕೆ ನಮಗೆ ಏನು ಎಕ್ಸ್ಟ್ರಾ ಪೇಮೆಂಟ್ ಏನು ಕೊಡೋದಿಲ್ಲ. ಇನ್ ಕೇಸ್ ಎಲ್ಲಿಯಾದರೂ ಶಾರ್ಟೇಜ್ ಬಂತು ಅಂತ ಹೇಳಿದರೆ ಆ ದಿನದ ಲಿಫ್ಟಿಂಗ್ ಆಗುವ ಟೈಮಲ್ಲಿ ಆ ದಿನದ ಮಾರ್ಕೆಟ್ ರೇಟ್ ಏನಿದೆ ಅದನ್ನು ಫಾರ್ಮರಿಗೆ ಡಿಡಕ್ಟ್ ಮಾಡ್ತಾರೆ. ಆ ಕಾರಣದಿಂದ ನಾವು ಇಲ್ಲಿ ಮರಿಗಳ ಕೌಂಟಿಂಗ್ ಎಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ಮರಿಗಳು ಹೀಗೆ ಬರುವಾಗ ನೋಡಿ, ಇಲ್ಲಿ ಈ ಥರ ನಾವನ್ನು ಶೆಡ್ಡಿಗೆ ಕ್ರೇಟಿಂದ ಬಿಟ್ಕೊಳ್ಬೇಕು. ಈ ಮರಿಗಳು ಬರುವಾಗ ಮರಿಗಳ ತೂಕ ಏನು ಇರ್ತದೆ ಅಂತ ಹೇಳಿದರೆ ಮೂವತ್ತೈದರಿಂದ ನಲವತ್ತು ಗ್ರಾಮ್ ತೂಕ ಇರ್ತದೆ ಜೀರೋ ಡೇಯಲ್ಲಿ. ಮರಿಗಳು ಡೈರೆಕ್ಟ್ ಹ್ಯಾಚರಿಯಿಂದ ಹ್ಯಾಚ್ ಆಗಿಬಿಟ್ಟು ನಮ್ಮ ಶೆಡ್ಡಿಗೆ ಬರುವಾಗ ಮರಿಗಳ ತೂಕ ಅಷ್ಟೇ ಆಗಿರ್ತದೆ. ಅನಂತರ ಫೀಡ್ ತಿಂದು ಡೇ ಬೈ ಡೇ ಫೀ ಏನು ವೆಯ್ಟ್ ಇದೆ ಅದು ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಹಾಗೆಯೇ ಸ್ನೇಹಿತರೆ, ಈ ಮರಿಗಳು ಬಂದಾಗ ನಾವು ಯಾವುದೇ ಕಾರಣಕ್ಕೆ ಅವುಗಳಿಗೆ ಬರುವ ದಿನದಲ್ಲಿ ಬಂದ ದಿನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಆ್ಯಂಟಿಬಯೋಟಿಕ್ ಆಗಲಿ ಬೇರೆ ಯಾವುದೇ ಸಪ್ಲಿಮೆಂಟ್ರಿಯನ್ನು ಆದಷ್ಟು ಕೊಡದೇ ಇರುವುದೇ ಉತ್ತಮ. ಯಾಕೆಂತೇಳಿದರೆ ಟ್ರಾನ್ಸ್ಪೋರ್ಟಲ್ಲಿ ಡೈರೆಕ್ಟ್ ಹ್ಯಾಚರಿಯಿಂದ ಬರುವ ಹ್ಯಾಚರಿಯಿಂದ ಟ್ರಾನ್ಸ್ಪೋರ್ಟಲ್ಲಿ ಬರುವಾಗ ಸ್ಟ್ರೆ ಜರ್ನಿಯಲ್ಲಿ ಸ್ಟ್ರೆಸ್ ಆಗಿರ್ತದೆ. ಆ ಕಾರಣದಿಂದ ಈ ಎಲೆಕ್ಟ್ರೋಲೈಟನ್ನು ಮಾತ್ರ ನಾವು ಕೊಟ್ಟರೆ ತುಂಬ ಮರಿಗಳು ಚೇತರಿಸಿಕೊಂಡು ಮುಂದಿನ ದಿನಗಳಲ್ಲಿ ಉತ್ತಮ ಬೆಳವಣಿಗೆ ಹೊಂದಲು ಸಹಾಯಕ ಆಗ್ತದೆ. ಆ ಕಾರಣದಿಂದ ನಾವು ಖಾಲಿ ಆ್ಯಂಟಿ ಸ್ಟ್ರೆಸ್ ಸ್ಟ್ರೆಸ್ ಆಗದೇ ಇರೋ ಹಾಗೆ ಎಲೆಕ್ಟ್ರೋಲೈಟ್ ಮಾತ್ರ ಕೊಟ್ಟರೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಬಿಟ್ಕೊಂಡಿರೋ ಮರಿ ಎರಡೂವರೆ ಸಾವಿರ ಇದೆ. ಎರಡೂವರೆ ಸಾವಿರ ಮರಿಗಳಿಗೆ ಬ್ರೂಡಿಂಗ್ ವ್ಯವಸ್ಥೆ ನಾನು ಪೇಪರ್ ಹಾಕಿರುವ ಬೆಡ್ ರೆಡಿ ಮಾಡಿರೋದು ಕೇವಲ ಒಂದು ಐದುನೂರು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಮಾತ್ರ ನಾನು ಬೆಡ್ಡನ್ನು ರೆಡಿ ಮಾಡಿಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಡೇ ಪೇಪರನ್ನು ರಿಮೂವ್ ಮಾಡುವಾಗ ನಾನು ಸಮ್ಮರಲ್ಲಿ ಮುಖ್ಯವಾಗಿ ಜಾಗವನ್ನು ಜಾಸ್ತಿ ಕೊಡಲೇಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಮರಿಗಳಲ್ಲಿ ಡಿಹೈಡ್ರೇಷನ್ನು ಬೇರೆ ಬೇರೆ ಸಮಸ್ಯೆ ಬರ್ತದೆ. ಹಾಗಾಗಿ ನಾವು ಅಂದುಕೊಂಡಂಥ ಗ್ರೋತ್ ಸಿಗೋದಿಲ್ಲ. ಆ ಕಾರಣಕ್ಕಾಗಿ ನಾವು ಇಲ್ಲಿ ಮರಿಗಳಿಗೆ ಸ್ಪೇಸ್ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್ ಸಮ್ಮರಲ್ಲಿ. ಈ ಸಮ್ಮರಲ್ಲಿ ಹಗಲಿನ ಟೈಮ್ಗಳಲ್ಲಿ ಮರಿಗಳು ಬಂದರೆ, ಅಂದರೆ ಒಂದು ಹತ್ತು ಗಂಟೆ ನಂತರ ಏನಾದರೂ ಮರಿಗಳನ್ನು ನಾವು ರಿಸೀವ್ ಮಾಡಿಕೊಂಡ್ರೆ ಈ ಥರ ಬ್ರೂಡನ್ನು ಆನ್ ಮಾಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಯಾಕಂತ ಹೇಳಿದರೆ ವಾತಾವರಣವೇ ಅಧಿಕ ಅತ್ಯಧಿಕ ಸೆಕೆಯಿಂದ ಕೂಡಿರೋದ್ರಿಂದ ಅವುಗಳಿಗೆ ಬ್ರೂಡಿಂಗ್ ಅವಶ್ಯಕತೆ ಇರುವುದಿಲ್ಲ. ಅವು ಯಾವುದೇ ಕಾರಣಕ್ಕೂ ಬ್ರೂಡಿಂಗ್ ಅಡಿಗಡೆ ಕೂತ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅವು ಬಿಡಿ ಬಿಡಿಗಡೆ ಬಿಡಿ ಬಿಡಿಯಾಗಿ ಇದ್ದು ಏನಂತೇಳಿದರೆ ನೀರು ಮತ್ತು ಫೀಡನ್ನು ತಿಂತಾ ಇರ್ತದೆ. ಈ ಥರ ನೈಟ್ ಬಂದಿರೋದ್ರಿಂದ ವಾತಾವರಣದಲ್ಲಿ ಸ್ವಲ್ಪ ಸೆಕೆ ಇಳಿಕೆ ಆಗಿರೋದ್ರಿಂದ ಅವುಗಳಿಗೆ ಶಾಖದ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ಈ ಥರ ಬ್ರೂಡಿಂಗ್ ಅಡಿಗಡೆ ಹೋಗಿ ಕೂತ್ಕೊಂಡಿರ್ತದೆ. ಈ ಸಮ್ಮರಲ್ಲಿ ನಾವು ಮರಿಗಳಿಗೆ ಮರಿಗಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಾದ ವಿಷಯ ಯಾವುದಂತ ಹೇಳಿದರೆ, ಇಲ್ಲಿ ಬ್ರೂಡಿಂಗ್ಗಿಂತ ಜಾಸ್ತಿ ನಾವು ಅವುಗಳಿಗೆ ಸ್ಟ್ರೆಸ್ ಮತ್ತು ಡಿಹೈಡ್ರೇಷನ್ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಅದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗ್ತದೆ. ಬ್ರೂಡಿಂಗು ಆ ಬ್ರೂಡಿಂಗ್ ಕೂಡ ಬೇಕು, ಜಾಸ್ತಿ ನಾವು ಗಮನ ಹರಿಸಬೇಕಾದ್ದು ಸ್ಟ್ರೆಸ್ಸು ಹಾಗೆ ಮೊದಲು ಹೇಳಿದಂತೆ ಡಿಹೈಡ್ರೇಷನ್ ಇದು ಇಂಪಾರ್ಟೆಂಟು. ಅದೆಲ್ಲವನ್ನು ನಾವು ಕರೆಕ್ಟಾಗಿ ನೋಡಿಕೊಂಡ್ರೆ ಇಲ್ಲಿ ನಮಗೆ ಮೆಡಿಸಿನ್ ಅವಶ್ಯಕತೆಯೇ ಬರುವುದಿಲ್ಲ. ಅಷ್ಟು ಚೆನ್ನಾಗಿ ಮರಿಗಳು ಬೆಳವಣಿಗೆ ಹೊಂದ್ತದೆ. ಆ್ಯಂಟಿಬಯೋಟಿಕ್ ಕೊಡಬೇಕಂತನೂ ಇಲ್ಲ. ಮರಿಗಳು ಚೆನ್ನಾಗಿದ್ದರೆ ಏನೂ ಸಮಸ್ಯೆ ಇಲ್ಲ ಅಂತೇಳಿದರೆ ನಾವು ಇಲ್ಲಿ ಆ್ಯಂಟಿಬಯೋಟಿಕ್ಕಿನ ಅವಶ್ಯಕತೆ ಕೂಡ ಬರುವುದಿಲ್ಲ ಇಲ್ಲಿ ಸಮ್ಮರಿನ ಎರಡು ಬ್ಯಾಚಲ್ಲಿ. ಸ್ನೇಹಿತರೆ, ಇದಿಷ್ಟು ಮರಿ ಬಂದ ದಿನದ ಅಂತೇಳಿದರೆ ನಾವು ಜೀರೋ ಡೇ ಅಂತ ನಾವು ಕೌಂಟ್ ಮಾಡ್ಕೊಳ್ತೀವಿ ಈ ಕೋಳಿ ಸಾಕಾಣಿಕೆಯ ಉದ್ಯಮದಲ್ಲಿ. ಮರಿಗಳ ಬಂದ ದಿನವನ್ನು ಜೀರೋ ಡೇ, ಅದರ ನೆಕ್ಸ್ಟ್ ಡೇಯಿಂದ ನಾವು first day, second day, third day ಹೀಗೆ ನಾವು ಕೌಂಟ್ ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, ಇನ್ನು ನಾಳಿನ ವೀಡಿಯೋದಲ್ಲಿ ನಾನು ನಿಮಗೆ ಯಾವುದೆಲ್ಲ ಮೆಡಿಸಿನ್ ಕೊಡಬೇಕು ಫಸ್ಟ್ ಡೇಯಿಂದ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಹಾಗೆ ಮರಿಗಳಿಗೆ ಎಷ್ಟು ಜಾಗವನ್ನು ನೀಡಬೇಕು ಅದ್ರ ಬಗ್ಗೆಯೂ ಕೂಡ ನಾಳಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.